Hi hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋನ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ನನ್ನ ಮಗಳಿಗೆ ಮುಡಿ ಕೊಡೋಣ ಅಂತ ಅಂದ್ಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಮನೆ ದೇವ್ರು ಬಂದು ಕೊರಟಗೆರೆ ಹತ್ರ ಬೆಳ್ದಾರ, ಅಲ್ಲಿ ಎಂ ಗೊಲ್ಲಳ್ಳಿ ಅಂತ ಇದೆ, ಅಲ್ಲಿರೋ ಆಂಜನೇಯಂಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಆಂಜನೇಯ ಆಗಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾಕಂತಂದರೆ ಫಸ್ಟ್ ಮಂಡೇ ಮನೆ ದೇವರಿಗೆ ಕೊಡೋ ಪದ್ಧತಿ ಇರೋದು, ಹಾಗಾಗಿ ಫಸ್ಟ್ ಮಂಡೇ ನಾವು ಆಂಜನೇಯಂಗೆ ಕೊಡ್ತಾ ಇದ್ದೀವಿ. ಮತ್ತು ಇನ್ನೂ ಅವಳಿಗೆ ತುಂಬ ಮಂಡೆ ಕೊಡೋದಿದೆ, ಹಾಗಾಗಿ ಬೇಗ ಬೇಗನೆ ಕೊಟ್ಟು ಮುಗಿಸ್ಕೊಂಬಿಡೋಣ ಅಂತ. ಇದು ಬಂದು ನಮ್ಮ ಮನೆ ದೇವರು ಈಚೆ ಇರೋವಂಥ ಒಂದು ವಿಗ್ರಹ ಕೆತ್ತಿದ್ದಾರೆ. ಅಲ್ಲಿ ತುಂಬ ಉದ್ದನೇ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ ಎಂಟ್ರೆನ್ಸಲ್ಲಿ. ಅದು ಒಳಕ್ಕೆ ಹೋಗೋ ಮುಖ್ಯ ದ್ವಾರ ಆ ಕಡೆ ಗೋಪುರದ ಹತ್ರ. ತುಂಬ ಅಂದರೆ ಅವತ್ತು ತುಂಬ ಕ್ರೌಡ್ ಬೇರೆ ಇತ್ತು, ಎಷ್ಟೊಂದು ಜನ ಇದ್ದರು ತುಂಬ ಅಂದರೆ. ಮತ್ತು ಅಲ್ಲಿ ಯಾವುದೋ ನಾಮಕರಣ ಬೇರೆ ಆಗ್ತಾಯಿತ್ತು ಅನಿಸುತ್ತೆ, ಹಾಗಾಗಿ ತುಂಬ ಜನ ಬೇರೆ ಇದ್ದರು. ನಾವು ಇನ್ನೇನು ಶ್ರಾವಣ ಅಲ್ವಲ್ಲ, ಮಾಮೂಲಿ ಡೇಸ್ ಅಲ್ವಾ, ಹಾಗಾಗಿ ಯಾವುದು ಜನಗಳು ಯಾರೂ ಬರೋದಿಲ್ಲ, ಅಷ್ಟಾಗಿ ಬೇಗ ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ಬೋದು ಅಂತ ನಾವು ಬೇಗ ಬೇಗನೆ ಹೊರಟಿದ್ವಿ. ಆದರೂ ಕೂಡ ತುಂಬ ಜನ ಇದ್ದರು. ಯಾಕಂತ ಅಂದರೆ ಅವಳಿಗೆ 9 ತಿಂಗಳು ಬಿದ್ದಿರೋದ್ರಿಂದ, 11ನೇ ತಾರೀಕು 9 ತಿಂಗ್ಳಿಗೆ ಬಿದ್ದಿದೆ, ಹಾಗಾಗಿ ಕೊಟ್ಬಿಡೋಣವಾ, ಒಂದು ವರ್ಷಕ್ಕೆ ಕೊಡಬೇಕು ಇಲ್ಲ ಅಂತ ಅಂದರೆ. ಸೊ ಒಂದು ವರ್ಷಕ್ಕೆ ಬೇಡ, ಅವಳು ಬರ್ಡೇ ಬೇರೆ ಮಾಡಬೇಕಲ್ವಾ, ಹೆಣ್ಮಗು ಆಗೋಗಿರೋದ್ರಿಂದ ಅವಳಿಗೆ ಕೂದಲಿಲ್ಲ ಅಂದರೆ ಏನು ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ, ಕೂದಲಿದ್ರೇ ಚೆನ್ನಾಗಿರೋದು, ಹಾಗಾಗಿ ಕೊಟ್ಬಿಡೋಣವಾ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ಮಗನಿಗೆ ಹಂಗಲ್ಲ, ಸೊ ಒಂದು ವರ್ಷಕ್ಕೆ ಕೊಟ್ಟಿದ್ವಿ. ಅವನಿಗೆ ಬರ್ಡೇ ಟೈಮಲ್ಲಿ ಕೂದಲೇ ಇರಲಿಲ್ಲ. ಇವಳಿಗೆ ಹಂಗಾಗಬಾರ್ದಲ್ವ ಹೆಣ್ಮಗು ಆಗಿರೋದ್ರಿಂದ ಅಂತ ಹೇಳಿ ಹೋಗಿ ಕೊಡೋಣ ಅಂತ ಅಂದ್ಕೊಂಡ್ವಿ. ನಾವು ಕೂಡ ಎಲ್ಲ ರೆಡಿಯಾಗಿ ಹೋಗಿ ರೀಚ್ ಆದ್ವಿ. ಕೂತ್ಕೊಂಡಿದ್ದೀವಲ್ಲಿ, ಕೂತ್ಕೊಂಡು ಪಾಪು ಕೂಡ ಮಲ್ಕೊಂಡ್ಬಿಟ್ಟಿದ್ಲು. ಅವಳು ಕಾರಲ್ಲೇ ಮಲ್ಕೊಂಡ್ಬಿಟ್ಟಿರೋದ್ರಿಂದ ಅವಳನ್ನೇನು ನಾವು ಮತ್ತೆ ಎಬ್ಬಿಸೋಕೆ ಹೋಗಲಿಲ್ಲ. ಯಾಕಂತಂದರೆ ಮಂಡೆ ತೆಗಿಬೇಕಾದ್ರೆ ಅಳ್ತಾಳೆ, ತುಂಬ ರಚ್ಚೆ ಮಾಡ್ತಾಳೆ, ತುಂಬ ಅಂದರೆ ಅವಳಿಗೆ ಇರುಸು ಮುರುಸು ಆಗಿರುತ್ತೆ ಅರ್ಧಂಬರ್ಧ ನಿದ್ದೆ ಆದರೆ ಅಂತ. ಇದು ಮಂಡೆ ತೆಗಿಯೋಕ್ಕಿಂತ ಮುಂಚೆ ಕಾರಲ್ಲಿ ತೆಗ್ದಿರೋದೊಂದು ಪಿಕ್ ಅದು. ಆಮೇಲೆ ಮಂಡೆಗೆಲ್ಲ ಕುತ್ಕೊಂಡು ಕೊಡ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿ ಕುಡಿಸ್ಕೊತಾ ಇದ್ದಾಳೆ ಮಂಡೆ ಅಂತ ಅಂದರೆ ನೋಡ್ತಾ ಇರ್ಬೋದು, ಒಂದು ಚೂರು ಸಹ ಅಳಲಿಲ್ಲ. ಮಾತಾಡಿಸ್ತಾ ಇದ್ದರೆ ಇನ್ನೂ ಚೆನ್ನಾಗಿ ನಗ್ತಾ ರೆಸ್ಪಾನ್ಸ್ ಮಾಡಿಕೊಂಡು ಚೆನ್ನಾಗಿದ್ದು. ಹೊಸಬ್ರು ತಕ್ಕ ಯಾರ ಹತ್ರನಾದರೂ ಹೋಗ್ಬಿಟ್ರೆ ಅತ್ಬಿಡ್ತಾಳೆ ಅವಳು. ಮಾಮೂಲಿ ನಾರ್ಮಲ್ ಮಕ್ಕಳು ಎಲ್ಲರೂ ಅಷ್ಟೇ, ಮನೆಯವ್ರನ್ನ ಬಿಟ್ಟರೆ ಹೊಸಬ್ರು ನೋಡಿದ್ರೆ ಹತ್ತು ಬಿಡ್ತಾಳೆ.
ಅಲ್ಲಿ ಆ ತಾತನ ತೆಗಿಯೋ ಕೂದಲು ತೆಗಿಯೋ ತಾತನ ನೋಡಿದ್ರು ಸಹ ಅಳ್ತಾನೇ ಇರಲಿಲ್ಲ ಅವಳು. ತುಂಬ ಅಂದರೆ ತುಂಬ ನಗ್ತಾ ಇದ್ಲು. ನಮಗೆ ಆಶ್ಚರ್ಯ ಆಗೋಯಿತು, ಅಷ್ಟೊಂದು ಜೆನ್ಯೂ ಆಗಿ ಹೊಂದ್ಕೊಂಡ್ಬಿಟ್ಟಿದ್ಲು. ಆಮೇಲೆ ಮಂಡೆ ಕೊಟ್ಟು ಆದಮೇಲೂ ಸಹ ನಗ್ತಾ ಇದ್ಲು ಆ ತಾತನ ನೋಡಿ. ಆಮೇಲೆ ಎಲ್ಲ ತೆಗಿತಾಯಿದ್ರು ನೀಟಾಗಿ. ನಾವು ಕೂಡ ಮುಂದೆ ಎಲ್ಲ ಮಾತಾಡಿಸ್ತಾ ಇದ್ವಿ, ಯಾಕಂದರೆ ಅಲ್ಲಾಡಬಾರ್ದಲ್ವ, ಅಲ್ಲಾಡಿಬಿಟ್ರೆ ಅದು ಸ್ಕ್ರ್ಯಾಚಸ್ ಎಲ್ಲ ಆಗೋಗ್ಬಿಡುತ್ತೆ ಅಂತ. ಅವರು ಎಲ್ಲ ಅಲ್ಲಾಡಬೇಡ, ನಮ್ಮ ಮನೆಯವ್ರಿಗೆ ನೀಟಾಗಿ ಇಟ್ಕೊಳ್ರಪ್ಪ ಅಂತ ಎಲ್ಲ ಹೇಳ್ತಾಯಿದ್ರು. ನಮ್ಮ ಮನೆಯವರು ಸಹ ರಿಸ್ಕ್ ಏನು ಪಡಲಿಲ್ಲ, ಯಾಕಂತ ಅಂದರೆ ನನ್ನ ಮೊದಲನೇ ಮಗ ಅವನು ತುಂಬ ಅಂದರೆ ಅವನ್ನ ಹಿಡ್ದಿರೋದು 3 ಜನ ಹಿಡ್ದಿದ್ದಾರೆ, ನಮ್ಮಮ್ಮ, ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು. ಆದರೂ ಕೂಡ ಅಲ್ಲಾಡ್ಕೊಂಡು ಅಲ್ಲಾಡ್ಕೊಂಡು ಅವ್ನ ತಲೆ ತುಂಬ ಸ್ಕ್ರ್ಯಾಚಸ್ಸೇ ಮಾಡ್ಕೊಂಡ್ಬಿಟ್ಟಿದ್ದ. ಆ ಥರ ಇವಳು ಆಡ್ತಾಳೆ ಅಂತ ನಾವೆಲ್ಲ ಎಷ್ಟೊಂದು ತಯಾರಿನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ವಿ. ಹಾಗೆ ಇಟ್ಕೊಬೇಕು, ಹೀಗೆ ಇಟ್ಕೊಬೇಕು ಅಂತ ಕಾರಲ್ಲೆಲ್ಲ ಮಾತಾಡಿಕೊಂಡು ಎಲ್ಲ ನಾವೇ ನಾವೇ ಅಂದ್ಕೊಂಡು ಹೋಗಿದ್ವಿ. ಬಟ್ ಅವಳು ಏನೂ ಆ ಥರ ಏನೂ ಮಾಡಲಿಲ್ಲ. ನಮಗೆ ಆಶ್ಚರ್ಯ ಆಗೋಯಿತು ಅವಳನ್ನ ನೋಡಿ. ಅಷ್ಟೊಂದು ಕೂಲಾಗಿ ಕೂತಿದ್ಲು ಅವಳು. ನಮ್ಮ ಮಾವ ನನ್ನ ಮಗ ಇಬ್ಬರು ಮಾತಾಡಿಸ್ತಾ ಇದ್ದಾರೆ, ಏನಾದರೂ ಅಳ್ತಾಳೆ ಮತ್ತು ಬುರುಡೆನೆಲ್ಲ ಅಲ್ಲಾಡಿಸ್ತಾಳೆ ಅಂತ. ಆದರೆ ಅವಳು ಏನೂ ಆ ಥರ ಮಾಡಲೇ ಇಲ್ಲ. ನನಗೂ ಕೂಡ ಆಶ್ಚರ್ಯ ಆಯಿತು. ಹೌದು, ಆಮೇಲೆ ಅಲ್ಲಿ ಇದ್ದವರು ಕೂಡ ಸಿಕ್ಕಾಪಟ್ಟೆ ಎಲ್ಲ ಆಶ್ಚರ್ಯ ಪಡ್ತಾಯಿದ್ರು. ಬೇರೆ ಮಕ್ಕಳಾಗಿದ್ದರೆ ಅತ್ತು ಬಿಡೋರು ಮತ್ತು ಎಲ್ಲ ತಲೆ ಎಲ್ಲ ಅಲ್ಲಾಡಿಸಿ ಸ್ಕ್ರ್ಯಾಚಸ್ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ ಅಂತ ಎಲ್ಲ. ಇವಳು ಏನೂ ಮಾಡ್ಕೊಂಡಿಲ್ವಲ್ಲ, ಚೆನ್ನಾಗಿತ್ತು. ಅದೆಲ್ಲ ಆಯಿತು. ಆಮೇಲೆ ಅಲ್ಲಿ ಆದಮೇಲೆ ಸ್ನಾನ ಎಲ್ಲ ಮಾಡಿಸಿ ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಸ್ನಾನ ಎಲ್ಲ ಮಾಡ್ಸೋಕ್ಕೆ ನಾನು ಸ್ವಲ್ಪ ಒಂದು ವಾಟರ್ ಬಾಟಲಲ್ಲಿ ಬಿಸಿನೀರನ್ನ ಮನೆಯಿಂದನೇ ತೊಗೊಂಡೋಗಿದ್ದೆ. ಸೊ ಅದಕ್ಕೆ ತಣ್ಣೀರು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಎಲ್ಲ ನೀಟಾಗಿ ಸ್ನಾನ ಮಾಡಿಸ್ಕೊಂಡ್ವಿ. ಅದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆ ಆಗಲಿಲ್ಲ, ಇನ್ನೂ ಎಷ್ಟೊಂದು ಎಲ್ಲ ಮತ್ತೆ ಹೋಗ್ತಾಯಿತ್ತು. ಮತ್ತು ಅಲ್ಲಿರೋ ಗಡಿಬಿಡಿ ಒಳಗೆಲ್ಲ ಆಗಲೇ ಇಲ್ಲ. ಅದು ಎಲ್ಲ ನೀಟಾಗೆಲ್ಲ ಆಯಿತು. ನಾವು ಮಂಡೆ ಕೊಡೋರಿಗೆ ಒಂದು ಅಚ್ಚು ಬೆಲ್ಲ ಮತ್ತು ಕೊಬ್ಬರಿ ಬಟ್ಲು ಅರ್ಧ ಶಲ್ಯ, ಒಂದು ಶಲ್ಯ, ಮತ್ತು ಸ್ವಲ್ಪ ದಕ್ಷಿಣೆ ಎಲೆ ಅಡಿಕೆ ಮೇಲೆ ಅಕ್ಕಿ ಈ ಥರ ಎಲ್ಲ ಕೊಡ್ತೀವಿ. ಅದು ಪದ್ಧತಿ ಇರೋದ್ರಿಂದ ನಿಮ್ಮ ಕಡೆಯೂ ಅದೇ ಥರ ಪದ್ಧತಿ ಇದ್ದರೆ ಕಾಮೆಂಟ್ ಮಾಡಿ. ಅಲ್ಲೆಲ್ಲ ಪಾರ್ಕ್ ಮಾತ್ರ ತುಂಬ ಚೆನ್ನಾಗಿದೆ ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರ. ಮತ್ತು ನನಗೊಂದು ಆಶ್ಚರ್ಯ ಕೂಡ ಆಯಿತು, ಇದೆಲ್ಲ ಬೇಲಿ ಗಿಡ. ನಾವು ನೋಡಿರೋದು ಪಿಂಕ್ ಕಲರ್ ಹೂವು ಅಷ್ಟೇ ಬೇಲಿ ಹೂವು. ಇಲ್ಲೆಲ್ಲ ವೈಟ್ ಕಲರ್ ಮತ್ತು ಯೆಲ್ಲೋ ಕಲರ್ ಬೇಲಿ ಹೂವು ಎಲ್ಲ ಇದೆ. ನನಗೆ ಆಶ್ಚರ್ಯ ಆಯಿತು, ಈ ಥರ ಹೂವೂ ಇರುತ್ತಾ ಅಂತ. ಸೊ ಅದಕ್ಕೆ ನೆನಪಿಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು ಆ ಹೂವು. ಅದನ್ನೆಲ್ಲ ಶೋ ಥರ ಮಾಡಿಬಿಟ್ಟಿದ್ದಾರೆ. ಪಕ್ಕದಲ್ಲೇ ಕಲ್ಯಾಣಿ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಪಾರ್ಕ್ ಕೂಡ ಇತ್ತು, ಕೆರೆ ಎಲ್ಲ ಚೆನ್ನಾಗಿತ್ತು. ನಾವು ಎಲ್ಲ ಹೋಗಿದ್ವಲ್ಲ, ಹಾಗೆ ಅಪರೂಪಕ್ಕೆ ಸ್ಯಾರಿ ಎಲ್ಲ ಹಾಕ್ಕೊಂಡು ನೀಟಾಗಿ ಹೋಗಿದ್ವಲ್ಲ, ಹಾಗಾಗಿ ಫೋಟೋಸ್ ಎಲ್ಲ ತಗೊತಾ ಇದ್ವಿ. ಅಭಿಷೇಕಕ್ಕೂ ಮತ್ತು ಹೇಳಿದ್ವಿ ನಾವು ಅಲ್ಲಿ. ನಾವು ಹೋದಾಗ ಅಭಿಷೇಕ ಕೂಡ ಆಗಿತ್ತು, ಅದರದ್ದೆಲ್ಲ ಫೋಟೋಸ್ ಕೂಡ ತಗೊಳ್ಳಿಲ್ಲ.
ಇನ್ನೊಂದು ವಿಷಯ ನಿಮ್ಮ ಹತ್ರ ರಿವೀಲ್ ಮಾಡ್ತಾಯಿದ್ದೀನಿ. ಏನಂತ ಅಂದರೆ ನನ್ನ ಮಗಳಿಗೆ ನೇಮ್ ಕೂಡ ಇಟ್ವಿ ಅಲ್ಲೇ. ಹೆಸರು ಬಂದು ಮೋಹಿತಾ ಅಂತ. ಯಾಕಂತಂದರೆ ಅವಳು 9 ದಿವಸದ್ದು ಹುಟ್ಟಿದಾಗ 11 ದಿವಸಕ್ಕೆ ಅಲ್ಲೇ ಇದ್ವಿ ಜಾಂಡೀಸ್ ಆಗಿದ್ದರಿಂದ. ಸೊ ಬಂದಾಗ ಆಮೇಲೆ ಸೂತ್ಕ ತಗೊಂಡಾಗ ಅದು ಕೂಗಿರಲಿಲ್ಲ, ಬೇಡ ಅಂತ. ಈಗ ಯಾಕೋ ಬಿಡು, ದೇವಸ್ಥಾನದಲ್ಲೇ ಕೂಗಿಸ್ಬಿಡೋಣ ಅಂತ ನಮ್ಮ ಮನೆಯವರು ಹೇಳಿ ಅಲ್ಲೇ ಕೂಗಿಸಿದ್ರು ಮೋಹಿತಾ ಅಂತ. ಅವಳ ಹೆಸರಿಂದನೂ ಒಂದು ಹಿಸ್ಟ್ರಿನೇ ಐತೆ ಅಂತ ಹೇಳ್ಬೋದು. ಆ ಹೆಸರು ಚೂಸ್ ಮಾಡಿ, ಈ ಹೆಸರು ಚೂಸ್ ಮಾಡಿ ಎಷ್ಟೊಂದು ಕಷ್ಟಪಟ್ಟು ಹಾಗೆ ಹೀಗೆ ಮತ್ತು ಮೀನಿಂಗ್ ಎಲ್ಲ ಹುಡುಕಿ ಆ ಹೆಸ್ರಿಗೆ ಏನು ಮೀನಿಂಗು, ಇದಕ್ಕೇನು ಮೀನಿಂಗು, ಹಾಗೆ ಏಕಾಏಕಿ ಇಡಬಾರ್ದಲ್ವಾ ಅಂತ ಹೇಳಿ ಅವರು ಐನೋರ ಹತ್ರನೂ ಕೂಗಿಸಿದ್ವಿ ಮೋಹಿತಾ ಅಂತ. ಅವರು ಕೂಗಿದ್ರು. ಅದೆಲ್ಲ ನಾನೇನು ಕ್ಲಿಪ್ಪಿಂಗ್ಸೇ ತೊಗೊಳೋದಕ್ಕಾಗಲಿಲ್ಲ. ಅದೆಲ್ಲ ಆಗಿ ಅಲ್ಲೇ ನಾವು ಊಟನೂ ಎಲ್ಲ ಮುಗಿಸ್ಕೊಂಡು ಸರಿ ಆಯಿತು ಅನ್ನೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. 2-3 ಗಂಟೆ ಆಗೋಯಿತು ಮನೆಗೆ ಬಂದು. ಮನೆಗೆ ಬಂದಾದಮೇಲೆ ನನ್ನ ದೇವ್ರು ನಾನು ಮರಿಬಾರ್ದಲ್ವ, ಆಂಜನೇಯ, ಅದು ಕೂಡ ಆಂಜನೇಯ, ಇದು ಕೂಡ ಆಂಜನೇಯ. ನಮ್ಮೂರ ಹತ್ರ ನಮ್ಮ ಮನೆ ಹತ್ರ ಇರೋದು. ಶನಿ ಶನಿವಾರ ಹೋಗ್ತೀನಲ್ವ, ಅಲ್ಲಿಗೂ ಹೋಗಿ ಪೂಜೆ ಎಲ್ಲ ಮಾಡಿ ಸಾಯಂಕಾಲ ಬಂದೆ. ಮತ್ತು ಅವತ್ತು ಬಾಗಿಲು ಹಾಕ್ಬಿಟ್ಟಿರ್ತಾರೆ ಯಾವಾಗ್ಲೂ, ಪೂಜೆ ಎಲ್ಲ ಮಾಡಿ ಹಾಕ್ಬಿಟ್ಟಿದ್ರು. ಅವ್ರು ಅವತ್ತು ಮಾತ್ರ ಯಾರೋ ಪೂಜೆಗೆ ಬಂದಿದ್ರಂತೆ. ಸೊ ಹಾಗಾಗಿ ತೆಗ್ದಿದ್ರು ಅವತ್ತು. ನೋಡಿ, ಇದೇ ರಾಮದೇವರು. ಆಚೆ ಮಾತ್ರ ಆಂಜನೇಯ, ಎದುರುಗಡೆ ಆಂಜನೇಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಒಂಥರ ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಲ್ಲಿಗೆ ಹೋದರೆ. ಸರಿ, ಅಲ್ಲಿಂದ ಮನೆಗೆ ಬಂದು ತುಂಬ ಎಲ್ಲ ಗಲೀಜಾಗಿತ್ತು. ಹೋಗೋ ಗಡಿಬಿಡಿಲೆಲ್ಲ ಅಂಡಿ ಎಲ್ಲ ಮಕ್ಕಳು ಮರಿ ಇದು ಎಲ್ಲ ತಿಂದಿರೋದು, ಹೂವು ಆಮೇಲೆ ಹೂವು ಎಲ್ಲ ಹಾಗೆ ಎಲ್ಲ ಬಿಟ್ಬಿಟ್ಟು ಟೈಮ್ ಆಗೋಗ್ಬಿಟ್ಟಿದೆ ಅಂತ ಅಭಿಷೇಕಕ್ಕೆ ಬೇರೆ ಹೇಳಿದ್ವಲ್ವಾ. ಸೊ ಬೇಗನೆ ಹೊರಟಿದ್ವಿ. ಹಾಗಾಗಿ ಬಂದು ಮಾಡ್ಕೊಳ್ಳೋದು ಬಿಡು ಅಂತ ಎಲ್ಲ ನಾನು ಬಂದು ನೀಟಾಗಿ ಎಲ್ಲ ಕಸನೆಲ್ಲ ಗುಡಿಸ್ತಾ ಇದ್ದೆ. ಯಾಕಂದರೆ ಸಾಯಂಕಾಲ ಆಗಿರೋದ್ರಿಂದ ದೇವ್ರ ದೀಪ ಬೇರೆ ಹಚ್ಚಬೇಕಿತ್ತು ಶನಿವಾರ ಆಗಿರೋದ್ರಿಂದ. ಮತ್ತು ಇನ್ನೊಂದು ಏನಂತಂದರೆ, ನಾವು ಪೂಜೆ ಮಾಡೋದಕ್ಕೆ ಎರಡು ಕಾಯಿ ಕೊಡ್ತೀವಿ, ಜೋಡಿಗಾಯಿನ ಪೂಜೆ ಮಾಡಲಿ ಅಂತ. ಅವ್ರೇನು ಅಂದ್ಕೊಂಡಿದ್ದಾರೆ ಐನೋರು, ಇಲ್ಲ ಇವರು ಒಂದು ತೀರ್ಥಕಾಯಿ ಮನೆಗೆ ತೊಗೊಂಡೋಗಿ ಕೊಟ್ಟಿದ್ದಾರೆ, ಇನ್ನೊಂದು ಪೂಜೆ ಕೊಟ್ಟಿದ್ದಾರೆ ಅಂತ ಅವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರು ಒಂದೇ ಕಾಯಿನ ಒಡೆದಿದ್ದು, ಇನ್ನೊಂದು ಕಾಯಿ ಹಾಗೇ ಪೂಜೆ ಸಾಮಾನು ಇತ್ತಲ್ವ ಆ ಬ್ಯಾಗಲ್ಲಿ ಹಾಗೇ ಇತ್ತು. ನಾವು ಮನೆಗೆ ಬಂದು ನೋಡಿದಾಗ ಅದು ಹಾಗೇ ಇತ್ತಲ್ವ, ಒಡೆದೇ ಇಲ್ಲ ಅಂತ ಹೇಳಿ ಹೋಗಲಿ ಬಿಡು ಅಂತ ಹೇಳಿ ಪೂಜೆ ಎಲ್ಲ ಮಾಡಿ ಆ ತೀರ್ಥಕಾಯಿ ಥರ ಹೊಡೆಯೋಣ, ಮನೆಯಲ್ಲೆಲ್ಲ ತೀರ್ಥ ಹಾಕ್ಬಿಟ್ಟು ನಾವು ಸ್ವಲ್ಪ ತೊಗೊಂಡು ತೀರ್ಥಕಾಯಿ ಥರ ಹೊಡೆಯೋಣ ಅಂತ ಎಲ್ಲ ಅಂದ್ಕೊಂಡು ಎಲ್ಲ ನೀಟಾಗಿ ಕಸನೆಲ್ಲ ಗುಡಿಸ್ಕೊಂಡು ದೀಪ ಹಚ್ಚಿ ತೀರ್ಥಕಾಯಿ ಹೊಡೆದ್ಬಿಡು ಅಂತ ನಮ್ಮ ಅತ್ತೆ ಕೂಡ ಹೇಳಿ ಹೋಗಿದ್ರು. ಅವನಿಗೂ ಸಾಕಾಗಿತ್ತು, ಮಲ್ಕೊಂಬಿಟ್ಟಿದ್ದಾನೆ. ಎಲ್ಲ ನಾವು ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಕಸ ಎಲ್ಲ ಗುಡಿಸಿ ದೇವ್ರ ಮನೆಗೆಲ್ಲ ಹೋಗಿ ದೀಪ ಎಲ್ಲ ಹಚ್ತಾ ಇದ್ದೀನಿ. ತೀರ್ಥಕಾಯಿ ಥರ ಹೊಡೆದು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡೋಣ ಅಂತ, ಅದು ಒಂಥರ ಚೆನ್ನಾಗಿರುತ್ತೆ ಅಂದ್ಕೊಂಡು, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ವ, ಸೊ ಹಾಗಾಗಿ ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡು ಅದರಲ್ಲಿ ಬೇಕಾದರೆ ಆ ಕೈಯಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಎಲ್ಲ ನಾನು ಕೂಡ ದೇವ್ರ ದೀಪನೆಲ್ಲ ಹಚ್ಚಿ ಎಲ್ಲ ಸ್ವೀಟ್ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊಳ್ತಾಯಿದ್ದೆ. ಸ್ವೀಟ್ ಬಂದು ಶಾವಿಗೆ ಮಾಡೋಣ, ಒತ್ತು ಶಾವಿಗೆ, ಅದಕ್ಕೆ ಕಾಯಿ ಹಾಲು ಮಾಡಿಕೊಂಡ್ರೆ ಅದರಲ್ಲಿ ತೆಂಗಿನ ಹಾಲಲ್ಲೇ ಅಲ್ವಾ ಮಾಡೋದು, ತೆಂಗಿನಕಾಯಲ್ಲಿ, ಸೊ ಅದರಲ್ಲೇ ಆಗುತ್ತೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಇದ್ವಿ. ಇಲ್ಲ ಅಂದರೆ ನಮ್ಮ ಅತ್ತೆ ಸ್ವೀಟ್ ಪೊಂಗಲ್ ಮಾಡಿ ಅಂತ ಹೇಳೋಗಿದ್ರು. ಸ್ವೀಟ್ ಪೊಂಗಲ್ ಬೇಡ, ಯಾವಾಗಲೂ ಮಾಡ್ತಾಯಿರ್ತೀನಿ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಹಾಗಾಗಿ ಶಾವಿಗೆ ಮಾಡಿಬಿಡು, ಜಾಸ್ತಿ ದಿನ ಬೇರೆ ಆಗಿದೆ, ತುಂಬ ಜಾಸ್ತಿ ದಿನ ಅಂದರೆ ವರ್ಷಾನುಗಟ್ಲೆನೇ ಆಗೋಗ್ಬಿಟ್ಟಿದೆ, ಸೊ ಮಾಡಿಬಿಡು, ಅದಕ್ಕೆ ಕಾಯಲ್ಲಿ ಥರ ಮಾಡೋಣ ಇವತ್ತು ಸ್ಪೆಷಲ್ ಆಗಿರೋದ್ರಿಂದ, ಅಮ್ಮಗೂ ನೇಮ್ ಇಟ್ಟಿರೋದ್ರಿಂದ, ಆಮೇಲೆ ಅಮ್ಮಗೆ ಮುಡಿ ಕೊಟ್ಟಿರೋದ್ರಿಂದ ಎರಡೂ ಒಂಥರ ಮನೆಯಲ್ಲಿ ಹಬ್ಬದ ಥರನೇ ಆಯಿತು ಅಂತಲೇ ಹೇಳ್ಬೋದು. ಅವತ್ತು ತುಂಬ ಅಂದರೆ ತುಂಬ ಹಬ್ಬದ ವಾತಾವರಣನೇ ಇತ್ತು. ಎಲ್ಲರೂ ರೆಡಿಯಾಗಿ ಆಚೆ ಹೋಗಿ ಒಂಥರ ಚೆನ್ನಾಗಿತ್ತು ಮನೆಯವರೆಲ್ಲ. ಹಾಗಾಗಿ ಪೂಜೆನೂ ಎಲ್ಲ ಮಾಡಿಕೊಂಡೆ. ಅಲ್ಲಿ ತುಳಸಿ ಬೇರೆ ನಮ್ಮದೇ ಇದು, ತುಂಬ ನೀಟಾಗಿ ಕಟ್ಟಿ ಹಾಕಿ ಆಗ್ತಾನೆ ತೊಗೊಂಡು ಬಂದು ಹಚ್ಬೇಕಲ್ವ ದೀಪ ಅಂತ ಕಟ್ಬಿಟ್ಟು ಹಾಕಿದ್ದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು ಆಂಜನೇಯಂಗೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಎಲ್ಲ ನೀಟಾಗಿ ಎಲ್ಲ ಪೂಜೆ ಕೂಡ ಎಲ್ಲ ಮುಗೀತು. ಅವಳ ನೇಮ್ ಇಟ್ಟಿರೋದಕ್ಕೆ ಅಲ್ಲೆಲ್ಲ ಏನಿದು ಹುಡುಗನ ಹೆಸ್ರು ಥರ ಇದೆಯಲ್ವಾ, ಹುಡುಗಿ ಹೆಸ್ರು ಥರನೇ ಇಲ್ಲ ಮೋಹಿತಾ ಅಂತ, ಯಾಕೆ ನೀವು ಮೋಹಿತಾ ಅಂತ ಸೆಲೆಕ್ಟ್ ಮಾಡಿರೋದು ಅಂತ ಮನೆ ಹತ್ರ ಎಲ್ಲ ಕೇಳ್ತಾಯಿದ್ರು. ಹಾಗಾಗಿ ನಮ್ಮನೆ ಸ್ವಲ್ಪ ಡಿಫ್ರೆಂಟಾಗಿರಲಿ, ಚೆನ್ನಾಗಿದೆ, ಹುಡುಗನ ಥರನೇ ಬೆಳೆಸೋಣ ಬಿಡು, ಏನಂತ ಇವಾಗ ಅನ್ನೋರೆಲ್ಲ ಅಂದ್ಕೊಂಡು ಅಂತ ಹೇಳ್ತಾಯಿದ್ರು. ಮೋಕ್ಷಿತಾ, ಮೋಹಿ ಮತ್ತು ಮೋನಿಕಾ, ಮೋನಿಷಾ ಈ ಥರ ಎಲ್ಲ ತುಂಬ ನೇಮ್ಗಳು ಅಂದರೆ ತುಂಬಾ ಅಷ್ಟೊಂದು ಚೆನ್ನಾಗಿರೋವು ಏನಿಲ್ಲ. ಮೋಯಿಂದ ಸಾಮಾನ್ಯವಾಗಿ ಎಲ್ಲರೂ ಇಟ್ಬಿಟ್ಟಿದ್ದಾರೆ ಆ ಥರ ನೇಮ್ಗಳೆಲ್ಲ. ಮೋಹಿತಾ ಅನ್ನೋದು ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು ನಮಗೂ ಕೂಡ. ಅದು ನಾವು ಇದನ್ನು ಮೋಹಿತಾ ಅಂತ ಸೆಲೆಕ್ಟ್ ಮಾಡಿರೋದು ಬಂದು ಅವಳು ಹುಟ್ಟಿದಾಗ ಹಾಸ್ಪಿಟಲಲ್ಲೇ ಕೂಡ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟಿದ್ವಿ. ನಮ್ಮ ಅಣ್ಣ ಸೆಲೆಕ್ಟ್ ಮಾಡಿದ್ದು, ಅಂದರೆ ನಮ್ಮ ತಂದೆ ಸೆಲೆಕ್ಟ್ ಮಾಡಿರೋ ನೇಮ್ ಇದು ಮೋಹಿತಾ ಅಂತ. ಅವರು ತುಂಬ ಇಷ್ಟಪಟ್ಟು ಇದೇ ಇಡಬೇಕು ಅಂತ ಅದ್ರ ಮೀನಿಂಗು ಎಲ್ಲ ತಿಳ್ಕೊಂಡು ಎಲ್ಲ ಇದೇ ಇಡ್ರಿ ಅಂತಲೇ ಹೇಳಿದ್ದು ನಮ್ಮಣ್ಣ. ಹಾಗಾಗಿ ಅದನ್ನೇ ಇಟ್ಬಿಟ್ವಿ. ಅದು ಮೋಕ್ಷಿಕಾ, ಮೋನಿಷಾ ಅಂದರೆ ಎಲ್ಲ ಒಂಟಿ ಜೀವನ ಅಂತ ಬರುತ್ತಂತೆ. ಮೋಕ್ಷಿಕಾ ಅಂದರೆ ಏನಿದು ಮೋಕ್ಷ ಪಡ್ಕೊಂಡಿರೋ ಥರ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಯೋಚನೆ ಮಾಡುತ್ತಾ ಇದ್ದರು. ಹೋಗ್ಲಿ ಯಾವುದು ಬೇಡ, ಮೋಹಿತ ಅಂತಲೇ ಇಡೋಣ ಅಂದ್ಕೊಂಡ್ವಿ. ಮೋಹಿತ ಅಂದರೆ ಕೃಷ್ಣ ಅನ್ನೋ ಮೀನಿಂಗ್ ಬರುತ್ತಂತೆ. ಮತ್ತು ಮೋಹನ ಈ ಥರ ಎಲ್ಲ ಮೋಹ ಮೋಹ ಅಂದರೆ ಆ ಥರ ಎಲ್ಲ ಅನಿಸುತ್ತೆ. ಇವಳಿಗೆ ಎರಡು ನೇಮು, ಒಂದು ಮೋಹಿತ, ಒಂದು ಮೋಹ.
ಸೊ ಶಾರ್ಟಾಗಿ ಮೋಹಿತ ಅಂತ ಕರೆಯೋದಕ್ಕಾಗಲ್ಲ ಅಂದಮೇಲೆ ಮೋಹ ಅಂತ ನಾವು ಶಾರ್ಟಾಗಿ ಕರ್ಕೊಬೋದು, ಎರಡು ಮೋಯಿಂದನೇ ಬರುತ್ತೆ ಅಂತ ಹಾಗಾಗಿ ಇಟ್ವಿ. ಅಮ್ಮು ಹಾಯ್ ಮಾಡು. Hi, welcome back to my YouTube channel. ಚೆನ್ನಾಗೈತಾ? Hi, welcome back to my YouTube channel. ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮಗೆ ಮುಡಿ ಕೊಡೋಕ್ಕೂ ಹೋಗಿದ್ವಿ, ಎಲ್ಲ ಸುಸೂತ್ರವಾಗಿ ಚೆನ್ನಾಗಿ ಕೂಡ ಆಯಿತು. ಸೊ ಮನೆಗೆ ಬಂದು ಪೂಜೆನೂ ಮಾಡಿದ್ದಾಯಿತು. ಮಾಡಿ ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ಸ್ಪೆಷಲ್ ಇವತ್ತು ಹೊತ್ತು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಹೊತ್ತು ಶಾವಿಗೆ ಮಾಡ್ತೀನಿ ಇವತ್ತು ಸ್ಪೆಷಲ್ ಆಗಿರೋದಕ್ಕೆ. ಆ ರೆಸಿಪಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಫಸ್ಟ್ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮ್ಮ ಫೋನಿಗೆ ಬರುತ್ತೆ ಅಂತ ಕೇಳ್ಕೊಳ್ತೀನಿ. ಅಲ್ಲ ಚಿನ್ನಿ? ಆ ಇದಾಗಿತ್ತು ಶನಿವಾರದ ಒಂದು ವ್ಲಾಗ್. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಮತ್ತು ಒತ್ತು ಶಾವಿಗೆ ರೆಸಿಪಿ ಜೊತೆ. ಬಾಯ್.